ಜಗತ್ತಿನ ಎಲ್ಲ ಜೀವಿಗಳ ತಾಯಿ ಎಂದೇ ಕರೆಸಿಕೊಳ್ತಾ ಇರುವಂತಹ ಆ ದುರ್ಗಾ ಮಾತೆ, ದುರ್ಗಾ ಪರಮೇಶ್ವರಿ ನೆಲೆ ನಿಲ್ಲದ ಸ್ಥಳಗಳೇ ಇಲ್ಲ. ಕಂಚಿಯಲ್ಲಿ ಕಾಮಾಕ್ಷಿಯಾಗಿ, ಮಧುರೆಯಲ್ಲಿ ಮೀನಾಕ್ಷಿಯಾಗಿ, ಕೊಲ್ಲೂರಿನಲ್ಲಿ ಮೂಕಾಂಬಿಕೆಯಾಗಿ ನೆಲೆಸಿದ್ರೆ, ಹಾಸನದಲ್ಲಿ ಹಾಸನಾಂಬದೇವಿ, ಶಿರಸಿಯಲ್ಲಿ ಮಾರಿಕಾಂಬದೇವಿ, ಮಂಗಳೂರಿನಲ್ಲಿ ಮಂಗಳಾದೇವಿ, ಹೊರನಾಡಿನಲ್ಲಿ ಅನ್ನಪೂರ್ಣೇಶ್ವರಿ ದೇವಿ, ಕಟೀಲಿನ ಕಟೀಲಿನಲ್ಲಿ ದುರ್ಗಾ ಪರಮೇಶ್ವರಿ ದೇವಿ, ಶೃಂಗೇರಿಯಲ್ಲಿ ಶಾರದಾಂಬೆ, ಹಾಸನದಲ್ಲಿ ಹಾಸನಾಂಬೆ, ಹೀಗೆ ನಾನಾ ಸ್ಥಳಗಳಲ್ಲಿ ನಾನಾ ಹೆಸರುಗಳಿಂದ ನೆಲೆ ನಿಂತು ಭಕ್ತರಿಗೆ ತನ್ನ ಅಭಯ ಹಸ್ತವನ್ನು ನೀಡ್ತಾ ಇದ್ದಾಳೆ. ನಮ್ಮ ಊರಿನಲ್ಲಿ ನಮ್ಮ ಊರಿನಲ್ಲಿ ಒಂದು ರೀತಿ ಹೆಸರಿನಲ್ಲಿದ್ದರೆ, ನಿಮ್ಮ ಊರಿನಲ್ಲಿ ಇನ್ಯಾವುದೋ ಹೆಸರಿನಲ್ಲಿ ತಾಯಿ ಅಭಯ ಹಸ್ತವನ್ನು ನೀಡ್ತಾ ನೆಲೆಗೊಂಡಿರ್ತಾಳೆ. ಅದೇ ರೀತಿಯಲ್ಲಿ ಸ್ನೇಹಿತರೆ, ಕುಂಭಾಶಿಯಲ್ಲಿ ದುರ್ಗಾ ಪರಮೇಶ್ವರಿ, ಚಂಡಿಕಾ ದುರ್ಗಾ ಪರಮೇಶ್ವರಿ ಜೀವಂತವಾಗಿ ನಾನು ಇಲ್ಲೇ ಇದ್ದೀನಿ, ನನ್ನನ್ನು ಮೇಲೆತ್ತಿ ನನ್ನನ್ನು ದೇವಸ್ಥಾನ ಕಟ್ಟಿ ಪೂಜಿಸ್ರಿ ಅಂತ ಹೇಳಿ ಬಂದು ತಾನೇ ಸ್ವತಃ ಹೇಳಿ ಸಹಾಯ ಹಸ್ತ ನೀಡಿ ತನ್ನ ದೇವಸ್ಥಾನವನ್ನು ಕಟ್ಟಿಸಿಕೊಂಡಿದ್ದಾಳೆ. ತುಂಬ ಸುಂದರವಾದ ಬಂಗಾರದ ದೇವಸ್ಥಾನ ಅಂತಲೇ ಹೇಳ್ಬೋದು. ಅಷ್ಟು ಸುಂದರವಾದ, ಅಷ್ಟು ಅದ್ಭುತವಾದ ಹಾಗೂ ವೈಭವೋಪೇತವಾದ ದೇವಸ್ಥಾನವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇವತ್ತು. ಅದನ್ನು ತೋರಿಸ್ಲಿಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾನು ನಿಮ್ಮ ಯೂಟ್ಯೂಬ್ ಗೆಳತಿಯ AshaRani, ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಇವತ್ತು ನಿಮಗೆ ಆ ತಾಯಿ, ಆ ಚಾಮುಂಡೇಶ್ವರಿ, ಆ ದುರ್ಗಾ ಮಾತೆ ಸ್ವತಃ ತಾನೇ ತಾನು ಹೇಳ್ಕೊಂಡು ನೆಲೆ ನಿಂತ ಸ್ಥಳವನ್ನು ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಲಿಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಹೊಸದಾಗಿ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ. ಯಾಕೆಂದರೆ ತಾಯಿಯಲ್ಲಿ ಜೀವಂತ ನೆಲೆ ನಿಂತ ಸ್ಥಳವನ್ನು ನಾನು ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. ಹಾಗಾಗಿ ಫ್ರೆಂಡ್ಸ್, ಕುಂಭಾಶಿ ಅಂದ ತಕ್ಷಣವೇ ನಿಮಗೆ ನೆನಪಾಗೋದು ಆನೆಗುಡ್ಡೆ ಗಣಪತಿ. ಗಣಪತಿಯ ದೇವಸ್ಥಾನವನ್ನು ನಾನು ನಿಮಗೆ ಸಂಪೂರ್ಣವಾಗಿ ತೋರಿಸಿದ್ದೀನಿ. ಜೊತೆಗೆ ಕುಂಭಾಶಿಯಲ್ಲಿಯೇ ನೆಲೆ ನಿಂತಹ ಸೂರ್ಯಚಂದ್ರ ಪುಷ್ಕರಣಿ, ಹರಿಹರ ದೇವಸ್ಥಾನ, ನಾಗಾಚಲ, ಅಲ್ಲಿ ಸಹ ದುರ್ಗಾ ಪರಮೇಶ್ವರಿ ಟೆಂಪಲ್, ಈ ಆಲ್ಮೋಸ್ಟ್ ಆಲ್ ಎಲ್ಲವನ್ನ ನಾನು ನಿಮ್ಗೆ ತೋರಿಸಿದ್ದೀನಿ. ಆದರೆ ಇದೇ ಕುಂಭಾಶಿ ಆನೆಗುಡ್ಡೆ ದೇವಸ್ಥಾನದಿಂದ, ಗಣಪತಿ ದೇವಸ್ಥಾನದಿಂದ ಕೇವಲ ಒಂದೂವರೆ ಎರಡು ಕಿಲೋಮೀಟರ್ ದೂರದಲ್ಲಿ ಉದ್ಭವಿಸಿದ ಚಂಡಿಕಾ ದುರ್ಗಾ ಪರಮೇಶ್ವರಿ ಅದ್ಧೂರಿಯಾಗಿ ಕಟ್ಟಿದಂತಹ, ಅದ್ಭುತವಾಗಿ ಕಟ್ಟಿದಂತಹ ಲಕ್ಸುರಿ ಟೆಂಪಲ್ ಅಂತ ಹೇಳ್ಬೋದು, ಗೋಲ್ಡನ್ ಟೆಂಪಲ್ ಅಂತ ಹೇಳ್ಬೋದು, ಶ್ರೀಗಂಧದ ಟೆಂಪಲ್ ಅಂತ ಹೇಳ್ಬೋದು. ಇದನ್ನು ದೇವಸ್ಥಾನ ಇದೆ. ಆ ದೇವಸ್ಥಾನ ನಿಮಗೆ ತೋರಿಸ್ಲಿಕ್ಕೆ ಬಂದಿದ್ದೀನಿ. ಇದು ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನಲ್ಲಿದೆ ಸ್ನೇಹಿತರೆ. ಉಡುಪಿಯಿಂದ ಮೂವತ್ತು ಕಿಲೋಮೀಟ್ರು, ಕುಂದಾಪುರದಿಂದ ಕೇವಲ ಒಂದು ಐದರಿಂದ ಆರು ಕಿಲೋಮೀಟ್ರು ಎನ್ ಎಚ್ ಮೇಯ್ನ್ ರೋಡಲ್ಲೇ ಇದೆ ಈ ಟೆಂಪಲ್. ಮೇಯ್ನ್ ರೋಡಲ್ಲೇ ತುಂಬ ಬೃಹದಾಕಾರದ ಒಂದು ಗೋಪುರ ಕಟ್ಟಿದ್ದಾರೆ. ಗೋಪುರದಿಂದ ಒಳಗಡೆ ಹೋದರೆ ಅದ್ಭುತವಾದ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ ನಿಮಗೆ ಕಾಣಿಸುತ್ತೆ ನೋಡಿ.
ದೇವೋಹ ಮಹಾಪುಣ್ಯಂ ಪ್ರತ್ಯೇಕಸ್ಮೈ ಸುದುರ್ಲಭಂ ತಸ್ಮೇನ ಮಯಾ ಭಕ್ತಪ್ರಕಾಶಸ್ಯ ಸತ್ಯನಾರಾಯಣಂ ದೇವಂ ಸಂತಂ ವಿಧಾನಃ ಕರ್ತಾರಂ ನಿತ್ಯಸಂಭಕ್ತ್ವಾ ಪರತ್ರ ಮೋಕ್ಷಮಾಪ್ನುಯಾನ್. ಅಶ್ವತ್ಥಾ ಭಗವಾನ್ ವಾಚ ನಾರದೋ ಮುನಿರಬ್ರವೀತ್. ನಾರದೋವಾಚ ಕಿಂ ಫಲಂ ಕಿಂ ವಿಧಾನಂ ಚಾಪಿ ಭುಂಜೇ ದೇವದದ್ಭುತಂ ತತ್ಸರ್ವಂ ವಿಸ್ತರಾತ್ ಬ್ರೂಹಿ ನವಾ ಕಾರ್ಯಂ ನಿರದ್ಭುತಂ. ಶ್ರೀಭಗವಾನುವಾಚ ದುಃಖಶೋಕಾನಿರಮನಂ ಧನಧಾನ್ಯ ಪ್ರವರ್ಧನಂ ಸೌಭಾಗ್ಯಸಂತತಿಕರಂ ಸರ್ವತ್ರ ವಿಜಯಪ್ರದಂ ಯಸ್ಮಿನ್ ತಸ್ಮಿನ್ ದಿನೇ ಮತ್ಸೋ ಭಕ್ತಿಶ್ರದ್ಧಾಸಮನ್ವಿತಃ ಸತ್ಯನಾರಾಯಣಂ ದೇವಂ ಯುಜ್ಯೇತ್ ಯಜಾಮಹೇ ಬ್ರಾಹ್ಮಣೈಃ ಬಾಂಧವೈಶ್ಚೈವ ಸಹಿತೋ ಧರ್ಮತತ್ಪರಃ ನೈವೇದ್ಯಂ ಭಕ್ತಿತೋ ದತ್ವಾ ಸಮಾನಂ ಯಜ್ಞಮುತ್ತಮಂ ಬ್ರಹ್ಮ.
ದೇವಸ್ಥಾನಕ್ಕೆ ನಾವು ಅಡಿ ಇಡ್ತಾ ಇದ್ದ ಹಾಗೆಯೇ ಪನ್ನಗ ಶೈಲಿಯ ಎರಡು ಆನೆಗಳು ನಮ್ಮನ್ನು ಸ್ವಾಗತಿಸುತ್ತೆ. ಬಂಗಾರದ ವರ್ಣಲೇಪಿತ ಚಿತ್ತಾರಗಳು ನಮ್ಮನ್ನು ಸೆಳೆಯುತ್ತೆ, ಮನಸೆಳೆಯುತ್ತೆ ಸ್ನೇಹಿತರೆ. ಪ್ರತಿಯೊಂದು ಬಂಗಾರದ ದೇವಸ್ಥಾನ ಅಂತಲೇ ಹೇಳ್ಬೋದು, ಗೋಲ್ಡನ್ ಟೆಂಪಲ್ ಅಂತ ಹೇಳ್ಬೋದು. ಎಪ್ಪತ್ತೈದು ಅಡಿ ಎತ್ತರದ ಗೋಪುರವನ್ನು ಹೊಂದಿರುವ ಈ ದೇವಾಲಯ ವಿಶಾಲವಾದ ಸ್ಥಳದಲ್ಲಿ ನಿರ್ಮಾಣ ಆಗಿದೆ. ಈ ದೇವಾಲಯದಲ್ಲಿ ಮುಖಮಂಟಪ, ನಮಸ್ಕಾರ ಮಂಟಪ, ಗರ್ಭಗುಡಿಯನ್ನು ಹೊಂದಿದೆ. ಗರ್ಭಗುಡಿಯಲ್ಲಿ ಆ ತಾಯಿ ಜಗನ್ಮಾತೆ ಚಂಡಿಕಾ ದುರ್ಗಾ ಪರಮೇಶ್ವರಿ ಹಸನ್ಮುಖಳಾಗಿ ಕುಳಿತಿದ್ದಾಳೆ. ಕರುಣಾಮಯ ಕಣ್ಣುಗಳಿಂದ ನಮ್ಮನ್ನು ನೋಡ್ತಾ ಇದ್ದಾಳೆ, ನಮ್ಮ ಹೆತ್ತ ತಾಯಿ ನೋಡ್ತಾ ಇದ್ದಾಳೆ ಅನ್ಸತ್ತೆ. ಆ ತಾಯಿಗೆ ನಾಲ್ಕು ಭುಜಗಳನ್ನು ಹೊಂದಿದ್ದಾಳೆ. ಬಲಗೈಯಲ್ಲಿ ತ್ರಿಶೂಲ ಹಿಡಿದಿದ್ದಾಳೆ, ಎಡಗೈಯಲ್ಲಿ ಚಕ್ರವನ್ನು, ಇನ್ನೊಂದು ಕೈಯಲ್ಲಿ ಅಭಯ ಹಸ್ತ, ಇನ್ನೊಂದು ಕೈಯಲ್ಲಿ ವರದ ಹಸ್ತವನ್ನು ಹಾಕ್ಕೊಂಡು ಕುಳಿತುಕೊಂಡು ನಮ್ಮನ್ನು ಅಷ್ಟು ಮಕ್ಕಳನ್ನು ಪ್ರೀತಿಸೋ ತಾಯಿ ಥರ ನೋಡ್ತಾ ಇದ್ದಾಳೆ. ಎಂಥ ಅದ್ಭುತವಾದ ಒಂದು ದೇವಸ್ಥಾನ. ಆ ಸ್ಥಳಕ್ಕೆ ಹೋಗ್ತಾ ಇದ್ದರೆ ನಮ್ಮ ತಾಯಿನ ನಾವು ನೋಡ್ತಾ ಇದ್ದೀವಿ, ಒಂಥರ ಏನೋ ಭಕ್ತಿ ಭಾವ ಹುಕ್ಕಿ ಬರುತ್ತೆ ನಮಗೆ, ಅಷ್ಟು ಚೆನ್ನಾಗಿದೆ. ದೇವಸ್ಥಾನದ ಒಳಭಾಗ ಅದ್ಭುತವಾದ ಕೆತ್ತನೆಗಳುಳ್ಳ ಮರದ ಒಂದು ಚಿತ್ರಗಳಿಂದ ಕೂಡಿದೆ. ಅದು ಹೇಳೋಕೆ ಒಂಥರ ವರ್ಣಿಸೋಕೆ ಅಸಾಧ್ಯವಾದ ಕೆತ್ತನೆ ಡಿಸೈನ್ಸ್. ನಮಗೆ ಪೌರಾಣಿಕ ರೀತಿಯ ಒಂದು ದೇವಸ್ಥಾನ ಅಂತ ನೆನಪಾಯಿತು. ಯಾವುದೋ ರಾಜನ ಕಾಲದಲ್ಲಿ ಕಟ್ಟಿರೋದಂಥ ದೇವಸ್ಥಾನ ಇರ್ಬೋದು. ಇಷ್ಟು ವೈಭವೋಪೇತವಾಗಿ ಕಟ್ಟಿದ್ರಲ್ಲ, ಇಷ್ಟು ಆ ಚಿತ್ರಣಗಳು, ಆ ವಿಗ್ರಹಗಳು, ಆ ಮರದ ಕೆತ್ತನೆಗಳು ಹೇಳಕ್ಕೆ ಅಸಾಧ್ಯ. ಅಲ್ಲಿ ಒಳಗಡೆಯಿಂದ ಯಾವುದೇ ಕಾರಣಕ್ಕೂ ವಿಡಿಯೋ ತೆಗೆಯೋ ಹಾಗಿಲ್ಲ. ಹಾಗಾಗಿ ನಾನು ಹೊರಭಾಗದಲ್ಲಿ ನಿಂತು ತೆಗೆದಿದ್ದೀನಿ. ಹಾಗಾಗಿ ಚಿತ್ರಗಳು ಅಷ್ಟು ಸ್ಪಷ್ಟತೆ ಕಾಣಿಸ್ತಾ ಇಲ್ಲ.
ಪೂಜೆಗಳನ್ನು ಮಾಡುವುದು ಅಂದರೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂತ ಹೇಳ್ತೇವೆ. ಆ ಸತ್ಯನಾರಾಯಣ ದೇವರ ಪೂಜೆಯನ್ನು ಯಾವ ಹೊತ್ತಿನಲ್ಲೂ ಬೇಕಾದರೂ ಮಾಡಬಹುದು ಅಂತ ಹೇಳ್ತಾರೆ. ನಂತರದಲ್ಲಿ ಆ ದೇವರನ್ನು ಲಕ್ಷ್ಮೀ ಸಹಿತನಾಗಿ ಇರತಕ್ಕಂಥ ಸತ್ಯನಾರಾಯಣ ದೇವರನ್ನು ಪೂಜೆಯನ್ನು ಮಾಡಬೇಕು ಅಂತ. ನಂತರದಲ್ಲಿ ಸಹಿತನಾಗಿರತಕ್ಕಂಥ ಆ ಭಗವಂತನಲ್ಲಿ ಹೋಗಿ ವಿಜ್ಞಾಪನೆಯನ್ನು ಮಾಡ್ತಾರೆ. ಆಗ ಹೇಳಿದ ಹಾಗೆ ಸ್ವಲ್ಪ ಐಶ್ವರ್ಯವನ್ನು ಭಗವಂತ.
ಇಂತಹ ಸುಂದರ ದೇವಸ್ಥಾನ ಕಟ್ಟಲಿಕ್ಕೆ ಪ್ರೇರಣೆ ಏನು ಅಂತಂದರೆ ಫ್ರೆಂಡ್ಸ್, ಒಬ್ಬ ಸಾಮಾನ್ಯ ವ್ಯಕ್ತಿ ತಾವು ಮನೆಯನ್ನು ಕಟ್ಟಲಿಕ್ಕೆ ಆ ಸ್ಥಳವನ್ನು ಖರೀದಿ ಮಾಡ್ತಾರೆ. ಈ ದೇವಸ್ಥಾನ ಏನಿದೆಯಲ್ಲ ಆ ಸ್ಥಳವನ್ನು ಖರೀದಿ ಮಾಡಿಬಿಟ್ಟು, ಅಂದರೆ ಅವರು ಆಲ್ಮೋಸ್ಟ್ ಆಲ್ ಪಕ್ಕದಲ್ಲಿ ಒಂದು ದೊಡ್ಡದು ಅಪಾರ್ಟ್ಮೆಂಟ್ ಕಟ್ಸಿರ್ತಾರೆ. ಇಲ್ಲೂ ಸಹ ಇವ್ರು ಮನೆ ಕಟ್ಕೊಳ್ಬೇಕು ಅಂತೇಳಿ ಈ ಸ್ಥಳವನ್ನು ಖರೀದಿ ಮಾಡಿದಾಗ ಮನೆ ಕಟ್ಟಲಿಕ್ಕೆ ವ್ಯವಸ್ಥೆ ಮಾಡ್ಕೊಳ್ತಾ ಇರ್ತಾರೆ. ಆಗ ತಾಯಿ ರಾತ್ರಿ ಕನಸಲ್ಲಿ ಬಂದುಬಿಟ್ಟು ಹೇಳ್ತಾಳೆ, ಆ ಸ್ಥಳದಲ್ಲಿ ನಾನಿದ್ದೀನಿ, ನನ್ನನ್ನು ಮೇಲಕ್ಕೆ ತೆಗೀರಿ, ತೆಗ್ದ್ಬಿಟ್ಟು ದೇವಸ್ಥಾನ ಕಟ್ಟಿ ಪೂಜಿಸ್ರಿ ಅಂತ ಹೇಳ್ತಾಳೆ. ಫಸ್ಟಿಗೆ ಒಂದೆರಡು ಸಲ ಅವರು ಏನೋ ಕನಸು ಅಂದ್ಕೊಂಡು ಸುಮ್ಮನಾಗ್ಬಿಡ್ತಾರಂತೆ. ಆದರೆ ಪದೇ ಪದೇ ತಾಯಿ ಕನಸಲ್ಲಿ ಬಂದುಬಿಟ್ಟು, ನಾನು ಈ ಸ್ಥಳದಲ್ಲಿ ಇದ್ದೀನಿ, ನಾನು ಆ ಸ್ಥಳದಲ್ಲಿ ಹಿಂದೆಯಿಂದ ಇದ್ದೀನಿ, ನಾನು ನನ್ನನ್ನು ಮೇಲೆ ಬಿಡುಗಡೆಗೊಳಿಸಿ, ಭೂಮಿ ಒಳಗಡೆ ಇದ್ದೀನಿ ನಾನು, ಬಿಡುಗಡೆಗೊಳಿಸಿ ನನಗೆ ದೇವಸ್ಥಾನ ಕಟ್ಟಿ ಅಂತೇಳಿ ಪದೇ ಪದೇ ಕನಸಲ್ಲಿ ಬಂದು ಕೇಳಿಕೊಂಡಾಗ ಆ ದೇವರ ಬೇರೆ ದೇವರುಗಳನ್ನು ಹೊರಡಿಸಿ ಎಲ್ಲ ಅಷ್ಟಮಂಡಲ ಪ್ರಶ್ನೆ ಎಲ್ಲ ಕೇಳಿದಾಗ ಹೌದು ಆ ಸ್ಥಳದಲ್ಲಿ ದೇವಿ ಇದ್ದಾಳೆ ಅಂತೇಳಿ ಗೊತ್ತಾಗುತ್ತೆ. ಕೊನೆಗೆ ಆ ಸ್ಥಳದಲ್ಲಿ ಅಗಿತಾರೆ. ಅಗದಾಗ ಚಂಡಿಕಾ ದುರ್ಗಾ ಪರಮೇಶ್ವರಿಯ ಪ್ರತಿಮೆ ಸಿಕ್ಕುತ್ತೆ ಸ್ನೇಹಿತರೆ. ಆಗ ದೇವಿಯ ಶಕ್ತಿ ಇದೆ ಅಂತ ಹೇಳಿ ಅವರು ಆಯ್ತಮ್ಮ ನಾನು ಕಟ್ತೀನಿ ಅಂತೇಳಿ ಈ ಅದ್ಧೂರಿಯಾದ ಅದ್ಭುತವಾದ ದೇವಸ್ಥಾನವನ್ನು ಕಟ್ತಾರೆ. ಈ ದೇವಸ್ಥಾನ ಕಟ್ಟಲಿಕ್ಕೂ ಅವರಿಗೆ ಹೇಗೆ ಹಣ ಸಹಾಯ ಆಗಬೇಕು ಅಂತ ಹೇಳಿ ಸಹ ದೇವಿ ಅಷ್ಟು ಸುಲಭ ರೀತಿಯಲ್ಲಿ ಅವರಿಗೆ ಹಣದ ಸಹಾಯವನ್ನು ಒದಗಿಸ್ಬಿಟ್ಟು ಇಂಥ ಅದ್ಭುತ ದೇವಸ್ಥಾನ ಕಟ್ಟಲಿಕ್ಕೆ ಕಾರಣಕರ್ತಳಾಗ್ತಾಳೆ. ಅಂದರೆ ಅಲ್ಲಿ ತಾಯಿ ಜೀವಂತವಾಗಿ ನೆಲೆಸಿದಾಳೆ ಅಂತೇಳಿ ಅಂಥ ಪುಣ್ಯ ಸ್ಥಳವನ್ನು ಪಾದಸ್ಪರ್ಶ ಮಾಡಿದ್ರೆ ಸಾಕು, ನಮ್ಮ ಎಷ್ಟೋ ಪಾಪಕರ್ಮಗಳು ಕಳೆಯುತ್ತೆ, ಕೋಟಿ ಪುಣ್ಯ ಲಭಿಸುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಒಂದು ಕಲ್ಯಾಣಿನೂ ಕಟ್ಟಿದ್ದಾರೆ ಸ್ನೇಹಿತರೆ. ಅದು ದೇವರಿಗೆ ಅಭಿಷೇಕಕ್ಕೆ ನೀರುಗಳನ್ನು ತಗೊಂಡು ಹೋಗಿ, ಯಾರು ಅಲ್ಲಿ ಹೋಗೋ ಹಾಗಿಲ್ಲ, ಹೊರಗಡೆಯಿಂದ ನೋಡಬಹುದು. ಸದಾ ಗೇಟ್ ಬೀಗ ಹಾಕಿರುತ್ತೆ, ಹೊರಗಡೆಯಿಂದ ನಿಂತು ನೋಡಬಹುದು. ಜೊತೆಗೆ ಅಲ್ಲಿ ಭೋಜನಾಲಯ ಇದೆ, ಆದರೆ ಪ್ರತಿದಿನ ಅನ್ನದಾನ ಇಲ್ಲ, ಅಲ್ಲಿ ಅನ್ನ ಸಂತರ್ಪಣೆ ಇಲ್ಲ. ಪ್ರತಿ ಶುಕ್ರವಾರಕ್ಕೆ ಒಮ್ಮೆ ಅಲ್ಲಿ ಅನ್ನದಾನ ಇರುತ್ತೆ, ಅಂದರೆ ಅನ್ನ ಸಂತರ್ಪಣೆ ನಡೆಯುತ್ತೆ. ಸ್ನೇಹಿತರೆ, ಚಂಡಿಕಾ ದುರ್ಗಾ ಪರಮೇಶ್ವರಿ, ನೀವು ಕುಂಭಾಶಿಗೆ ಆನೆಗುಡ್ಡೆ ಗಣಪತಿ ನೋಡ್ಲಿಕ್ಕೆ ಹೋದರೆ ನಾನೀಗ ತೋರಿಸಿರುವಂಥ ಎಲ್ಲ ದೇವಸ್ಥಾನಗಳು ಪಕ್ಕ ಪಕ್ಕದಲ್ಲೇ ಇದೆ, ನೋಡೋದನ್ನು ಮರಿಬೇಡಿ. ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಆ ತಾಯಿ ಉದ್ಭವಿಸಿದ ಸ್ಥಳ ನೋಡಿ ಪುಣ್ಯ ಆಯಿತು ಅಂದ್ಕೊಳ್ತೀನಿ. ನನ್ನ ವಿಡಿಯೋ ನೋಡಿದ.